Hello ಸ್ನೇಹಿತರೆ, welcome back to my channel Putta Hejje with Shwetha. ನಾನು ಶ್ವೇತಾ. ಇವತ್ತಿನ ರೆಸಿಪಿ ಬಂದು ಹಸು ಹಾಲುವಿನ ಗಿಣ್ಣು. ಹಸು ಕರು ಹಾಕಿ 2 ದಿನಕ್ಕೆ ಕೊಡೋ ಹಾಲಿಂದ ಈ ರೀತಿ ಗಿಣ್ಣ ಮಾಡ್ತಾರೆ, ತುಂಬಾ ರುಚಿಯಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲಿಗೆ ಬೆಲ್ಲನ ಹಾಕ್ಕೊಂಡು ಕರಗಿಸ್ಕೊತಾ ಇದ್ದೀನಿ. ಇಲ್ಲಿ ಪಾಕ ಥರ ಏನು ತೆಗಿತಾ ಇಲ್ಲ, ಜಸ್ಟ್ ಬೆಲ್ಲನ ಕರಗಿಸ್ಕೊತಾ ಇರ್ತೀನಿ. ಬೆಲ್ಲದಲ್ಲಿ ಧೂಳು ಇರುತ್ತೆ. ನೀವು ಎಂಥ ಉಂಡೆ ಬೆಲ್ಲ ತೊಗೊಂಡ್ರು ಅದರಲ್ಲಿ ಕಲ್ಲು, ಮಣ್ಣು ಮತ್ತು ಧೂಳು ಎಲ್ಲ ಇರುತ್ತೆ. ಅದಕ್ಕೆ ಈ ಥರ ಬೆಲ್ಲನ ಕರಗಿಸಿ ಒಂದು ಸರಿ ಶೋಧಿಸ್ಕೊಂಡ್ರೆ ಒಳ್ಳೆಯದು. ಈ ರೀತಿ ಎಲ್ಲ ಕರಗಾದ್ಮೇಲೆ ಇದನ್ನು ಸೋಸ್ಕೊಳ್ಳೋಣ. ನಂತರ ಇಲ್ಲಿ ನಾನು ಒಂದು ತಪ್ಪಲಿ ಇಟ್ಕೊಂಡಿದ್ದೀನಿ. ತಳ ದಪ್ಪ ಇರೋ ತಪ್ಪಲಿಲಿ ಗಿಣ್ಣು ಹಾಲನ್ನ ಹಾಕ್ತಾಯಿದ್ದೀನಿ. ಇದು ಅರ್ಧ ಲೀಟ್ರ್ ಗಿಣ್ಣು ಹಾಲಿದೆ. ಇದು ಊರಿಂದ ನಾನು ತರಿಸಿರೋದು ಗಿಣ್ಣಾಲು, ಹಸುವಿಂದು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕಾಯಬೇಕು. ಹಾಲು ಉಕ್ಕು ಬಂದು ಚೆನ್ನಾಗಿ ಮಳ್ಳಬೇಕು. ನಾವು ಎಷ್ಟು ಹಾಲು ತೊಗೊಂಡಿರ್ತೀವೋ ಅದು ಅರ್ಧದಷ್ಟಷ್ಟು ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಕಾಯಿಸ್ಕೊಬೇಕಾಗುತ್ತೆ ಹಾಲನ್ನ. ಹಾಲು ಕಾಯುವಾಗ ಈ ರೀತಿ ಒಡಕೊಡಕ್ಲು ಥರ ಆಗುತ್ತೆ. ಫಸ್ಟ್ ಟೈಮ್ ಮಾಡ್ತಿರೋರಾದರೆ ಈ ಥರ ಆದರೆ ಏನು ತೊಂದರೆ ಇಲ್ಲ. ಅದು ಗಿಣ್ಣಾಲು ಕಾಯಕ್ಕಿಟ್ಟಾಗ ಇದೇ ಥರ ಆಗೋದು. ಯಾಕಂದರೆ ಫಸ್ಟ್ ಟೈಮ್ ಮಾಡುವಾಗ ನನಗೂ ಕೂಡ ಸ್ವಲ್ಪ ಇದೇನಪ್ಪ ಹಾಲು ಒಡೆದೋಯ್ತು ಅಂತ ಅನಿಸಿತ್ತು. ಅದಕ್ಕೆ ಫಸ್ಟ್ ಟೈಮ್ ಮಾಡೋರ್ಗಾದರೆ ಹೇಳ್ತಿರೋದು. ಈ ರೀತಿ ಹಾಲು ಒಡೆದೋಗುತ್ತೆ, ಆದರೆ ಏನಿಲ್ಲ. ಇದು ಹಿಂಗೆ ಕಾಯಕ್ಕೆ ಬಿಡಿ. ಇದು ಚೆನ್ನಾಗಿ ಮಳ್ಳಿ ನೀರೆಲ್ಲ ಇಂಬ್ರಿ ಅರ್ಧದಷ್ಟು ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಮಳ್ಳಿಸ್ಕೊಳ್ಳೋಣ. ಈಗ ನೋಡ್ತಾ ಇರ್ಬೋದು ನೀವಿಲ್ಲಿ ನೀರೆಲ್ಲ ಚೆನ್ನಾಗಿ ಒಂಥರ ಇಂಬ್ರಿ ಹಾಲು ಅರ್ಧದಷ್ಟಾಗಿದೆ, ಚೆನ್ನಾಗಿ ಕುದ್ದಿದೆ. ಇವಾಗ ಇದಕ್ಕೇನೆ ನಾವು ಕರಗಿಸಿಟ್ಕೊಂಡಂಥ ಬೆಲ್ಲನ ಹಾಕ್ಕೊಳ್ಳೋಣ. ಬೆಲ್ಲದ ನೀರನ್ನ ಇದಕ್ಕೆ ಡೈರೆಕ್ಟ್ ಹಾಕ್ಕೊತಾ ಇದ್ದೀನಿ ನಾನು. ಎಲ್ಲ ಹಾಕ್ಕೊಂಡು ಈ ರೀತಿ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮಳ್ಳಕ್ಕೆ ಬಿಡೋಣ. ನೋಡಿ, ಈಗ ಇದು ಮಳ್ತಿದೆ ಚೆನ್ನಾಗಿ. ಇದು ಇನ್ನೂ ಸ್ವಲ್ಪ ಮಳ್ಳಬೇಕು. ಇದನ್ನು ಇವಾಗ ನಾವು ಪಕ್ಕದ ಸ್ಟವ್ಗೆ ಶಿಫ್ಟ್ ಮಾಡಿಕೊಂಡು ಇವಾಗ ಇಲ್ಲಿ ನಾವು ಅನ್ನ ಮಾಡ್ಕೊಳ್ಳೋಣ. ನಾನು ಗಿಣ್ಣ ಅಕ್ಕಿಯಿಂದ ಮಾಡ್ತಾಯಿದ್ದೀನಿ ಅನ್ನದಲ್ಲಿ. ಕೆಲವರು ಏನು ಅವಲಕ್ಕಿಯಿಂದ, ರವೆಯಿಂದ ಎಲ್ಲ ಮಾಡ್ತಾರೆ, ಆದರೆ ನಾವು ಇಲ್ಲಿ ಅನ್ನದಿಂದ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ನಾನು ಒಂದು 1/4 kg ಅಷ್ಟು ಅಕ್ಕಿನ ತೊಳೆದ್ಬಿಟ್ಟು ಅನ್ನ ಮಾಡೋಕೆ ಇಟ್ಕೊಂಡಿದ್ದೀನಿ. ಮಾಮೂಲಿ ಉಪ್ಪೆಲ್ಲ ಏನು ಹಾಕ್ಬಿಡಿ, ಸುಮ್ಮನೆ ಅಕ್ಕಿ ತೊಳೆದು ನೀರಿಟ್ಟಿದ್ದೀನಿ ಅಷ್ಟೇ ಅಕ್ಕಿಗೆ. ಇದನ್ನು ಬೇಯಿಸ್ಕೊಬೇಕು, ಅನ್ನ ಆಗಬೇಕು, ನೀಟಾಗಿ ಪೂರ್ತಿ ಅನ್ನ ಆಗಬೇಕು. ಅಲ್ಲಿವರೆಗೂ ಇದನ್ನು ನೀಟಾಗಿ ಬೇಯಿಸ್ಕೊಬೇಕು.
ನೀಟಾಗಿ ಬೇಯಿಸ್ಕೊಂಡಾದ್ಮೇಲೆ ನೀವು ಬೇಯೋಕ್ಕಿಂತ ಮುಂಚೆನೇ ಬೆಲ್ಲದ ನೀರು ಹಾಲನ್ನ ಹಾಕಬೇಡಿ, ಅದೆಲ್ಲ ಹಾಕಿದ್ರೆ ಅಕ್ಕಿ ಬೇಯಲ್ಲ. ಆದ್ದರಿಂದ ಫಸ್ಟು ನೀಟಾಗಿ ಅನ್ನ ಮಾಡ್ಕೊಂಬಿಟ್ಟು ಆಮೇಲೆ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈಗ ಪೂರ್ತಿ ಅನ್ನ ಆಗಿದೆ. ಈಗ ಇದಕ್ಕೆ ನಾನು ಹಾಲು ಮತ್ತು ಬೆಲ್ಲದ ನೀರನ್ನ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಇದನ್ನು ಬೇಯಕ್ಕೆ ಬಿಡಬೇಕು. ಈಗ ತುಂಬ ತೆಳ್ಳಗಾಗಿದೆ ಅಂತ ಅನಿಸುತ್ತೆ, ಆದರೆ ಇದು ಮಳ್ತಾ ಮತ್ತು ಆರಿದ್ಮೇಲೆ ನೀಟಾಗಿ ಗಟ್ಟಿಯಾಗುತ್ತದು. ನೋಡಿ, ಈಗ ನಾನು ಒಂದು ತಟ್ಟೆ ಮುಚ್ಚಿಬಿಟ್ಟು ಇದನ್ನು ಬೇಯಕ್ಕೆ ಬಿಡ್ತೀನಿ. ಮತ್ತೆ ಇದು ನೀಟಾಗಿ ಬೇಯಬೇಕು. ನೋಡಿ, ಇವಾಗ ಒಂದು 5-10 ನಿಮಿಷ ಬಿಟ್ಟಿದೆ. ನೀಟಾಗಿ ನೋಡಿ, ಮುಂಚೆಗಿಂತ ಇವಾಗ ಸ್ವಲ್ಪ ನೀರೆಲ್ಲ ಕಮ್ಮಿ ಆಗಿದೆ. ಇವಾಗ ಇದಕ್ಕೆ ನಾನು 4ರಿಂದ 5 ಏಲಕ್ಕಿನ ಪುಡಿ ಮಾಡಿ ಹಾಕೊತಾ ಇದ್ದೀನಿ. ನಾನು ಚಿಪ್ಪೆ ಸಮೇತ ಹಾಕೋತಾ ಇದ್ದೀನಿ, ಅದು ಫ್ಲೇವರ್ ಚೆನ್ನಾಗಿ ಬರಲಿ ಅಂತ. ಅದು ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಅದಾದಮೇಲೆ ಇದಕ್ಕೆ ನಾನು ಕಾಯಿನ ಆ್ಯಡ್ ಮಾಡ್ತಾ ಇದ್ದೀನಿ, ಕಾಯಿ ತುರಿನ ಹಾಕೊತಾ ಇದ್ದೀನಿ. ನೀವು ಈ ಟೈಮಲ್ಲಿ ಕಡಲೆಕಾಯಿ ಬೀಜನ ಹುರಿದ್ಬಿಟ್ಟು ಹಾಕೊಬೋದು, ಚಿಪ್ಪೆ ತೆಗೆದ್ಬಿಟ್ಟು. ನಮ್ಮ ಮನೇಲಿ ಕಡಲೆಕಾಯಿ ಬೀಜ ಇಷ್ಟ ಆಗಲ್ಲ, ಆದ್ದರಿಂದ ನಾನು ಬರೀ ಕಾಯಿ ತುರಿನ ಹಾಕೊತಾ ಇದ್ದೀನಿ. ಚೆನ್ನಾಗಿ ಈ ಥರ ಕಾಯಿ ತುರಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5-10 ನಿಮಿಷ ತಟ್ಟೆ ಮುಚ್ಚಿ ಬೇಯಿಸಿದ್ರೆ ಗಿಣ್ಣು ರೆಡಿ ಆಗುತ್ತೆ ಸ್ನೇಹಿತರೆ. ಇದು ಬಿಸಿಲು ತಿನ್ನೋದಕ್ಕಿಂತ ಆರದ್ಮೇಲೆ ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಮತ್ತು ಇದನ್ನು ಒಂದಿನ ಆಚೆನೇ ಇಡ್ಬೋದು, ಫ್ರಿಜ್ಜಲ್ಲಿ ಇಡಬೇಕಂತ ಏನಿಲ್ಲ, ಏನು ಕೆಡಲ್ಲ. ಒಂದಿನ ಮಟ್ಟಿಗೆ ನೀವು ಆಚೆನೇ ಇಡ್ಬೋದು. ಈಗ ಗಿಣ್ಣು ರೆಡಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಅಷ್ಟೇ ಚೆನ್ನಾಗಿರುತ್ತೆ. ಯಾರಾದರೂ ಮಾಡಿಲ್ಲ ಅನ್ನೋರಾದರೆ ಒಂದ್ಸರಿ ಟ್ರೈ ಮಾಡಿ. ಈ ರೀತಿ ನೀವು ಅವಲಕ್ಕಿ ರವೆಲೆಲ್ಲ ಮಾಡ್ಕೊಂಡಿರ್ತೀರ, ಒಂದ್ಸರಿ ಈ ಥರ ಅನ್ನದಲ್ಲಿ ಟ್ರೈ ಮಾಡಿ ಸ್ನೇಹಿತರೆ, ತುಂಬಾ ರುಚಿಯಾಗಿರುತ್ತೆ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೇನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ನಂಗೆ ತಿಳಿಸಿ. ಹಾಗೆ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ. Thank you ಸ್ನೇಹಿತರೆ.